ಸರ್, ವಿಶೇಷ ಮಾಧ್ಯಮ ಗೋಷ್ಠಿ ಏನಂದರೆ, ನಿನ್ನೆ ಜಿಲ್ಲಾಧಿಕಾರಿಗಳ ಹತ್ರ ಒಂದು ಸಭೆ ನಡೀತು ಸರ್. ವಿವಾ ಅಂತ ಹೇಳಿ ಸೆಂಟ್ರಲ್ ಗೌರ್ಮೆಂಟಿಂದ ಒಬ್ಬರು ಬಂದಿದ್ದರು, ದೊಡ್ಡವರು, ಹಿರಿಯರು. ಅದು BBMPನವ್ರನ್ನ ಮತ್ತು ಸಮಾಜ ಕಲ್ಯಾಣ ಇಲಾಖೆಯವ್ರನ್ನ ಎಲ್ಲರನ್ನ ಕರೆಸ್ಬಿಟ್ಟು ಮಾತಾಡಿದ್ರು ಸಭೆಯಲ್ಲಿ. ಸಭೆಯಲ್ಲಿ ಮುಖ್ಯವಾಗಿ ಮಾತಾಡಬೇಕಾಗಿರೋದು ಅದಕ್ಕೆ ನಾನು ತೊಗೊತಾ ಇದ್ದೀನಿ ಸರ್. ಕಾರಣ ಏನಂದರೆ, ಒಂದು ವಿಷಯ ಹೇಳ್ತೀನಿ ಸರ್. ಇದರಲ್ಲಿ ಬಂದರು ಏನಂತ ಅವರು ವಿವಾ ಬಂದು ಆ ಏನಕ್ಕೆ ಬಂದಿರೋದು, ಆ ಬಂದಿರೋದು ಏನಕ್ಕಂದರೆ ಅವರು ಸ್ಟೇಟ್ ಗೌರ್ಮೆಂಟು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳೇ ಸದುಪಯೋಗ ಕೊಡ್ತಾ ಇದ್ದಾರಾ ಇಲ್ವಾ ಅಂತ ವಿವಾ ಬಂದು ರಿಪೋರ್ಟ್ ತೊಗೊಳಕ್ಕೆ ಬಂದಿರೋದು ಮೇಯ್ನ್ ಪಾಯಿಂಟು, ರಿಪೋರ್ಟ್ ತೊಗೊಳಕ್ಕೆ. ಅದರಲ್ಲಿ ನಾನು ಈ ಬೇಡಿಕೆಗಳು ಸರಿಸಮಾನವಾಗಿ ಇಲ್ಲ. ಫಸ್ಟ್ ಪಾಯಿಂಟು, ಸುಪ್ರೀಂ ಕೋರ್ಟ್ ಆಜ್ಞೆ ಪ್ರಕಾರವಾಗಿ 2013 ಆ್ಯಕ್ಟ್ ಪ್ರಕಾರವಾಗಿ ಕೋರ್ಟ್ ಮತ್ತು ನಮ್ಮ ಕೋರ್ಟ್ ಆದೇಶ ಪ್ರಕಾರ 324 ಪ್ರಕಾರವಾಗಿ ಕೇಸ್ ಪ್ರಕಾರವಾಗಿ ಇದು ಸರಿಸಮಾನ ಇಲ್ಲ ಅಂತ ಹೇಳಿ ನಾನು ಹೇಳಿದ್ದೆ ಸರ್. ಯಾಕಂದರೆ ಸ್ಟೇಟ್ ಗೌರ್ಮೆಂಟಲ್ಲಿ ದುಡ್ಡುಗಳು ಕೂಡ ಇಲ್ಲ ಅಂತ ಹೇಳಿದ್ದೀನಿ. BBMPಯಲ್ಲಿ ದುಡ್ಡಿದ್ರೂ ಕೂಡ ಸ್ಕೂಲ್ ಫೀಸ್ ಕಟ್ಟೋಕ್ಕೆ ಕೂಡ ಯೋಗ್ಯತೆ ಇಲ್ಲ ಅವ್ರಿಗೆ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಎಲ್ಲಿ ನಮ್ಮ ವಿವಾದ ಸೆಂಟ್ರಲ್ ಗೌರ್ಮೆಂಟ್ ಅವರು ಬಂದಿದ್ದರು ಸರ್ DC ಆಫೀಸಲ್ಲಿ, ಅವ್ರದ್ದು ಒಂದು. ಇನ್ನೊಂದು ಮಧ್ಯದಲ್ಲಿ ಕಮಿಟಿ ಒಳಗಡೆ ಒಬ್ಬ ಬಂದಿದ್ದಾನೆ, ಜಗದೀಶ್ ಶಿರೋಮಣಿ. ಆ ಮಹಾನುಭಾವ ನಾನು 2013ರಲ್ಲಿ ನಾನು ಡೆಲ್ಲಿಯವರು ನನಗೆ ಆಯ್ಕೆ ಮಾಡಿರೋದು. 2013-14ರಲ್ಲಿ ಜಗದೀಶ್ ಶಿರೋಮಣಿ ಮತ್ತು ಓಬ್ಲೇಷನ್ ಅವರನ್ನು ಏನು ಸೆಂಟ್ರಲ್ ಗೌರ್ಮೆಂಟ್ ಸೋಷಿಯಲ್ ಆಫ್ ಜಸ್ಟಿಸಿಂದ ಜಗದೀಶ್ ಶಿರೋಮಣಿ ಓಬ್ಲೇಷನ್ನ ತೆಗ್ದಾಕ್ರಿ ಫಸ್ಟು ಅಂತ ಹೇಳಿ ಫಸ್ಟ್ ಅವ್ರನ್ನ ತೆಗ್ದಾಕ್ಸಿದ್ದೆ. ಅರ್ಥ ಮಾಡ್ಕೊಳ್ಳಿ, ಜಗದೀಶ್ ಶಿರೋಮಣಿಯನ್ನು ಓಬ್ಲೇಷನ್ನ ತೆಗ್ದಾಕಿರಿ ಅಂತ ಹೇಳಿದ್ದೆ. ತೆಗ್ದಾಕ್ಸ್ಬಿಟ್ಟು ನಾನು ಕಷ್ಟಪಟ್ಟು ಒಂದಕ್ಕೆ 4 ಸಾರಿ ಸರ್ವೆ ಮಾಡಿಸಿದ್ದೀನಿ ಸರ್. ಇದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸರ್ವೆ ಮಾಡಿ ಪಟ್ಟಿ ಮಾಡಿ ಇವೆಲ್ಲ ಬಂದಿದೆ. ಈ ಓಬ್ಲೇಷನ್ನವನು ಮತ್ತು ಕೆಲವರು ಜನ ಒಂದು 20 ಅಪ್ಲಿಕೇಶನ್ ಇರ್ಬೋದು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಇಲ್ಲ ಮಾಡಬೇಡ್ರಿ ಇಲ್ಲ ಅಂತ ಕಮಿಟಿಯಲ್ಲಿ ಕೂತ್ಕೊಂಡ್ರೆ ಓಬ್ಲೇಷನ್ ಆಗಲಿ, ಅಲ್ಲಿರೋ ನನಗೆ ಆಪೋಸಿಟ್ ಅವರಾಗಲಿ BBMPಗೆ ಕೊಟ್ಟವ್ರೆ, ಸಫಾಯಿ ಕರ್ಮಚಾರಿ ಆಯೋಗಕ್ಕೂ ಕೊಟ್ಟವ್ರೆ, ಏನಂತ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಇಲ್ಲ ಯಾಕೆ ಮಾಡ್ತೀರಾ ಅಂತೇಳಿ. ಈಗ ಅವರೇ ಬಂದು ಕಮಿಟಿಯಲ್ಲಿ ಕೂತ್ಕೊತಾರೆ. ಕಮಿಟಿಯಲ್ಲಿ ಕೂತ್ಕೊಳ್ಳೋದು ಕೂತ್ಕೊಳ್ಳಿ, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಕಾಪಾಡೋದು ಹೆಂಗೆ ಅಂತ ಯೋಚನೆ ಮಾಡಬೇಕ್ರಿ ಸ್ವಾಮಿಗಳೇ, ಮಹಾನುಭಾವ್ರೆ. ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸನ್ನು ಯಾವ ಥರ ಕಾಪಾಡಬೇಕು, ಅವ್ರ ಸೌಲಭ್ಯಗಳು ಹೆಂಗೆ ತೆಗಿಸಬೇಕು ಅಂತ ನೋಡ್ಕೋಬೇಕು. ಅದು ಬಿಟ್ಬಿಟ್ಟು ಜಗದೀಶ್ ಶಿರೋಮಣಿ ಕಮಿಟಿಯಲ್ಲಿ, ಸ್ಟೇಟ್ ಕಮಿಟಿಯಲ್ಲಿ ನಿನ್ನೆ ಕೂತ್ಕೊಂಡು ಏನಂತಾರೆ ಗೊತ್ತಾ? ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ಗಳೇ ಬಾತ್ರೂಮ್ಗಳು ಕೊಟ್ಬಿಡಿ ಅಂತಾನೆ. ಅವರು ಬಾತ್ರೂಮ್ಗಳು ಡಬ್ಬೆಗಳು ಇಟ್ಕೊಂಡು ಕೆಲಸಗಳು ಮಾಡಿಕೊಂಡು ಅಲ್ಲೇ ಕುಡಿದು ಸಾಯ್ಬೇಕಾ ಸ್ವಾಮಿ? ಜಗದೀಶ್ ಶಿರೋಮಣಿ, ನಿನಗೆ ಯಾರು ಆಯ್ಕೆ ಮಾಡಿದ್ರು ಮಹಾನುಭಾವರು ಕೂಡ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಜಗದೀಶ್ ಶಿರೋಮಣಿ ಅವ್ರಿಗೆ ಲೆಟ್ರಿನು ಬಾತ್ರೂಮು 1 ರೂಪಾಯಿ 2 ರೂಪಾಯಿ ತೊಗೊಂಡು ಡಬ್ಬೆಗಳು ಇಟ್ಕೊಂಡು ಅದೇ ಕೆಲಸ ಮಾಡಿಕೊಂಡು ಅವರೇ ಎಣ್ಣೆ ಹೊಡ್ಕೊಂಡು ಅಲ್ಲೇ ಸಾಯ್ಬೇಕಾ? ನಾನು ಹೇಳ್ತೇನೆ, ಕಮಿಟಿಯಲ್ಲಿ ನಮಗೆ ವೆಂಕಟಯ್ಯ ಸಾಹೇಬರು, ನೋಡಲ್ ಆಫೀಸರ್ ಆದ ವೆಂಕಟಯ್ಯ ಸಾಹೇಬರು ನಮಗೆ ಎಲ್ಲ ಸರಿ ಮಾಡಿಕೊಟ್ಟಾನೆ. ಹೋದ ಸಾರಿ BJP ಸರ್ಕಾರನೂ ಮಾಡಿದ್ದೆ, ಈ ಸಾರಿ ಕಾಂಗ್ರೆಸ್ ಸರ್ಕಾರನೂ ಸರಿ ಸಮಾನವಾಗಿ ಮಾಡಿದೆ. ನಮಗೆ ಕಮಿಟಿಯಲ್ಲಿ ಎಲ್ಲ ಕ್ಲೀನಾಗಿ ಮಾಡಿಕೊಟ್ಟವ್ರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಮಧ್ಯದಲ್ಲಿ ಬಂದು ಸಫಾಯ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ ಕುಮಾರ್ ಅಂತ ಒಬ್ಬರು ಬಂದವ್ರೆ, ನಾನು ಅದನ್ನು ಸರಿ ಮಾಡಿಸ್ತೀನಿ ಅಂತವ್ರೆ. ಈಗ ಬಂದುಬಿಟ್ಟು ಜಗದೀಶ್ ಶಿರೋಮಣಿ, ಈ ಆ ಯಪ್ಪ 14 10 ವರ್ಷ ಆಯಿತು ಆ ಯಪ್ಪನ ನೋಡಿ, ಈ ಕಮಿಟಿಯಲ್ಲಿ ಕೂತ್ಕೊಂಡು ನಾನು ಸರಿ ಮಾಡ್ತೀನಿ ಅಂತಾರೆ. ಇನ್ನೊಬ್ಬರು ಇಬ್ಬರು ಬರ್ತವ್ರೆ, ಸರಿ ಮಾಡ್ತೀನಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇದ್ರ ಒಳಗಡೆ ಬಂದು ನೀವು ಕೀಚಕರ ಥರ ಕೆಲಸಗಳು ಮಾಡೋಕ್ಕೂ ಬರಬೇಡ್ರಿ, ಕೀಚತನ ಮಾಡಬೇಡ್ರಿ, ಕೀಚುಗಳಾಗ್ತೀರಾ. ದಯವಿಟ್ಟು ನಮ್ಮ ಕೆಲಸ, ನನ್ನ ಕೆಲಸವನ್ನು ಸುಪ್ರೀಂ ಕೋರ್ಟ್ ಪ್ರಕಾರವಾಗಿ ನಮ್ಮ ಜನಗಳ ಬೇಕಾಗಿರೋ ಹಕ್ಕುಗಳನ್ನು ಯಾವ ಥರ ತೆಗೆಸಬೇಕು ನಾವು ತೆಗೆಸ್ಬಿಟ್ಟು ಮುಂದಿನ ದಿನದಲ್ಲಿ ಅವ್ರಿಗೂ ನಂದದೀಪ ಮಾಡಬೇಕಂತ ನಾನು ತಿಳ್ಕೊಳ್ತಾ ಇದ್ದೀನಿ ಸ್ವಾಮಿ. ದಯವಿಟ್ಟು ಇದನ್ನು ಸರಿ ಮಾಡಿಕೊಡ್ಬೇಕು. ನೀವು ಕೂಡ, ನಿಮಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಕಮಿಟಿಯಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಕೊಡಬೇಕಾದ ಸೌಲಭ್ಯಗಳು ನಮಗೆ ಸರ್ಕಾರ ಮಾಡಬೇಕು. ನೀವು ಈ ಥರ ಮಾಡೋದು ತುಂಬ ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.